ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜನಾರ್ದನ್ ರೆಡ್ಡಿ ಅವರ ಕುಟೀರಕ್ಕೆ ಬೆಂಕಿ, ಕಿಡಿಗೇಡಿಗಳನ್ನ ಬಂಧಿಸಲು ಆಗ್ರಹಿಸಿ KRPP ಮುಖಂಡರ ಪ್ರತಿಭಟನೆ. ಈ ಕೆವೈಸಿ ಮಾಡಿಸಲು ಮುಗಿಬಿದ್ದ ಜನ, ಸಿಲಿಂಡರ್ ಏಜೆನ್ಸಿ ಎದುರು ನೂಕುನುಗ್ಗಲು, ಜನರನ್ನ ಹತೋಟಿಗೆ ತರಲು ಏಜೆನ್ಸಿ ಸಿಬ್ಬಂದಿ ಹರಸಾಹಸ. ಖಾಸಗಿ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಗರ್ಭಿಣಿ ಮಹಿಳೆ ನಿಧನ, ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ವಾರ್ತೆಗಳ ವಿವರ. ಜನಾರ್ದನ್ ರೆಡ್ಡಿ ಅವರು ತಂಗುತ್ತಿದ್ದ ಕುಟೀರಕ್ಕೆ ಬೆಂಕಿ ಹಚ್ಚಿದ ಕಿಡಿಗೇಡಿಗಳ ವಿರುದ್ಧ ಅಗತ್ಯ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ KRPP ಮುಖಂಡರು ಪ್ರತಿಭಟನೆಯನ್ನ ನಡೆಸಿದರು.
ಬಂಧಿಸಿ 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 ಬಂಧಿಸಿ, ಹೋರಾಟ ಹೋರಾಟ, ಏತಕ್ಕಾಗಿ ಹೋರಾಟ?
ಗಂಗಾವತಿ ಕ್ಷೇತ್ರದ ಆನೆಗುಂದಿಯ ಪಂಪಾ ಸರೋವರದ ಬಳಿ ಸಾರ್ವಜನಿಕರ ಸಮಸ್ಯೆಗಳನ್ನು ತಿಳಿಯಲು ನಿರ್ಮಾಣ ಮಾಡಿಕೊಂಡಿದ್ದ ಕುಟೀರಕ್ಕೆ ಕೆಲ ದುಷ್ಕರ್ಮಿಗಳು ಬೆಂಕಿ ಹಚ್ಚಿರುವುದು ಖಂಡನೀಯ. ಶೀಘ್ರವೇ ಬೆಂಕಿ ಹಚ್ಚಿದ ಕಿಡಿಗೇಡಿಗಳನ್ನು ಬಂಧಿಸಿ ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ KRPP ಮುಖಂಡರು ಅಪರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ದಮ್ಮೂರ್ ಶೇಖರ್ ಹಾಗೂ ಕೆಎಸ್ ದಿವಾಕರ್ ಏನ್ ಹೇಳಿದ್ದಾರೆ ನೋಡಿ.
ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕರು, ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಸಾಹೇಬರು ಏನು ಆನಗುಂದಿ ಪಂಪಾ ಸರೋವರದಲ್ಲಿರ್ತಕ್ಕಂಥ ಕುಟೀರಕ್ಕೆ ಏನು ಕೇಂದ್ರ ಸ್ಥಾನವನ್ನಾಗಿ ಇಟ್ಕೊಂಡಿದ್ರು, ಆ ಕೇಂದ್ರ ಸ್ಥಾನದ ಇದಕ್ಕೆ ಬೆಂಕಿ ಹಚ್ಚಿದಂಥ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಅದ್ರ ವಿರುದ್ಧ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಹೋಗ್ತಾ ಇದ್ದೀವಿ. ಆದರೆ ದುರದೃಷ್ಟಕರ, ಯಾವ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು, ಯಾವ ಆನಗುಂದಿ ಭಾಗದ ಅಭಿವೃದ್ಧಿ ಕಾರ್ಯಗಳು ಮತ್ತು ಅಂಜನಾದ್ರಿ ಅಭಿವೃದ್ಧಿ ಕಾರ್ಯಗಳು, ಹನುಮಮಾಲೆಯ ಮೂಲ ಸೌಕರ್ಯಗಳು ಏನು ಒದಗಿಸಿಕೊಟ್ರು, ಇಡೀ ಅಂಜನಾದ್ರಿ ಬೆಟ್ಟಕ್ಕೆ ದೀಪಾಲಂಕಾರವನ್ನು ಮಾಡಿದರು. ಆ ಭಾಗದ ಜನರಿಗೆ ಅವರು ಅಭಿವೃದ್ಧಿ ಕೆಲಸಗಳನ್ನು ಸಹಿಸಲಾರದಂಥ ಕೈಗಳು ಈ ಕೆಲಸ ಮಾಡಿದವೆ. ಈ ಕೈಗಳನ್ನ ಆದಷ್ಟು ಬೇಗ ರಾಜ್ಯ ಸರ್ಕಾರ ಬಂಧಿಸಬೇಕು. ಬಂಧಿಸಿದ ಪಕ್ಷದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಇಡೀ ಜಿಲ್ಲೆ ಅಲ್ಲ, ಪ್ರತಿ ತಾಲೂಕಲ್ಲಿ ಹೋರಾಟ ಕೂಡ ನಾವು ಹಮ್ಮಿಕೊಳ್ತೀವಿ. ಇದನ್ನು ಎಚ್ಚರಿಕೆವಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಯಾವ ಕಿಡಿಗೇಡಿಗಳು ಮಾಡಿದಾರೋ ಆ ಕಿಡಿಗಳನ್ನ ಈಗಾಗಲೇ ತನಿಖೆ ಸ್ಟಾರ್ಟ್ ಆಗಿದೆ. ಆ ತನಿಖೆಯಿಂದ ಸತ್ಯಾಂಶ ಹೊರಗೆ ಬರುತ್ತೆ. ಬಂದಂಥ ಯಾವ ಕಿಡಿಗಳಿದಾರೋ ಅವ್ರನ್ನ ಶಿಕ್ಷಿಸುವಂಥ ಕೆಲಸ ಇಲಾಖೆ ಹೋಮ್ ಡಿಪಾರ್ಟ್ಮೆಂಟ್ ಮಾಡಬೇಕು.
ಅವರಲ್ಲಿ ಬೆಂಕಿ ಹಂಚಿದ್ದಾರೆ. ನಾನು janardhanreddy sir ಹತ್ರ ಜೊತೆಗೆ ಇದ್ದೀನಿ. ಪ್ರತಿ ಕ್ಷಣ ಅವರು ಯಾವ ಟೈಮಲ್ಲಿ ಎಳಿತಿದ್ರೋ, ಎದ್ದು ಎದ್ದು ಹೇಳ್ತಿದ್ರೋ ಗೊತ್ತಿಲ್ಲ, ಯಾವ ಟೈಮಲ್ಲಿ ಊಟ ಮಾಡ್ತಿದ್ರೋ, ಯಾವ ಟೈಮಲ್ಲಿ ಮಲಗ್ತಾರೋ ಗೊತ್ತಿಲ್ಲ. ಬೆಳಿಗ್ಗೆ ಆದರೆ ಸಾಕು ಜನಗಳಿಗೆ, ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು, ಯಾವ ರೀತಿ ವ್ಯವಸ್ಥೆ ಮಾಡ್ಯಾರ ಹೋಗಿ ಬರೋಣ ಬಾ ಅಂತೇಳಿ ಪ್ರತಿದಿನ ನಾವು ಇದು ಮಾಡ್ತಾಯಿದ್ರು. ಅಂಥ ಲೀಡರ್ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿರಬೇಕು. ಆ ಕ್ಷೇತ್ರ ಗಂಗಾವತಿ ಕ್ಷೇತ್ರ ಇವತ್ತು ಪುಣ್ಯ ಮಾಡಿದೆ. ಇಡೀ ವಿಶ್ವ ನೋಡಬೇಕು, ಅಂಜನಾದ್ರಿ ಬೆಟ್ಟ ಆ ರೀತಿ ಅಭಿವೃದ್ಧಿ ಮಾಡ್ಬೇಕಂತೇಳಿ ಒಂದು ಕನಸು ಕಂಡಿದ್ದಾರೆ. ಆ ಕನಸನ್ನು ನನಸು ಮಾಡಬೇಕು. ಆ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ಅವ್ರ ಮೇಲೆ ಇದೆ. ಇವತ್ತು ಇವತ್ತು ಕೆಡಿಸಿರ್ಬೋದು ಕಿಡಿಗೇಡಿಗಳು, ಆದರೆ ಕೂಡ ಭಗವಂತನ ಆಶೀರ್ವಾದ ಇದೆ. ಶಾಶ್ವತವಾಗಿ ಅವ್ರ ಕ್ಷೇತ್ರ ballari ಜಿಲ್ಲೆ, ಗಂಗಾವತಿ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ರೀತಿ ನಡ್ಕೊಂಡ್ರೆ ಇದಕ್ಕೆ ಉತ್ತರ ಉಗ್ರ ಹೋರಾಟ ಮಾಡ್ತೀವಿ ನಾವು. ನಮ್ಮ ಕಾರ್ಯಕರ್ತರಿಗೆ ಯಾವುದೇ ಆಗಲಿ ತೊಂದರೆ ಆದರೆ ಕೂಡ ನಾವೆಲ್ಲರೂ ಒಂದು ಸೈನಿಕರಾಗಿ ನಿಂದಿರ್ತೀವಿ.
ಗ್ಯಾಸ್ ಸಿಲಿಂಡರ್ನ ಸಬ್ಸಿಡಿ ಹಣ ಪಡೆಯಲು ಇ ಕೆವೈಸಿ ಕಡ್ಡಾಯ ಮಾಡಿದ್ದು, ಇದಕ್ಕೆ ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕ ಎಂಬ ತಪ್ಪು ಮಾಹಿತಿ ಹಿನ್ನೆಲೆಯಲ್ಲಿ ಇ ಕೆವೈಸಿ ಮಾಡಿಸಿಕೊಳ್ಳಲು ಜನ ಮುಗಿಬಿದ್ದಿದ್ದಾರೆ. ಗ್ಯಾಸ್ ಸಿಲಿಂಡರ್ನ ಸಬ್ಸಿಡಿ ಹಣ ಪಡೆಯಲು ಇ ಕೆವೈಸಿ ಕಡ್ಡಾಯ. ಇ ಕೆವೈಸಿ ಮಾಡಿಸಲು ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನಾಂಕ ಎಂಬ ತಪ್ಪು ಮಾಹಿತಿ ಹರಿದಾಡಿದ ಹಿನ್ನೆಲೆಯಲ್ಲಿ ಜನ ಗ್ಯಾಸ್ ಏಜೆನ್ಸಿ ಮುಂದೆ ಮುಗಿಬಿದ್ದಿದ್ದಾರೆ. ಏಜೆನ್ಸಿ ಕಚೇರಿ ಮುಂದೆ ಸಾವಿರಾರು ಮಹಿಳೆಯರು ಜಮಾಯಿಸಿದ್ದು ನೂಕುನುಗ್ಗಲು ಉಂಟಾಗಿದೆ. ಇ ಕೆವೈಸಿ ಮಾಡದಿದ್ದಲ್ಲಿ ಸಬ್ಸಿಡಿ ಬರಲ್ಲ ಎನ್ನುವ ವದಂತಿ ಹಬ್ಬಿದ್ದರಿಂದ ಬಿಸಿಲಲ್ಲೇ ಕಾದು ಕುಳಿತ ಜನರಿಂದ ನೂಕಾಟ ತಳ್ಳಾಟ ನಡೆದಿದ್ದು, ಜನರನ್ನ ಹತೋಟಿಗೆ ತರಲು ಏಜೆನ್ಸಿ ಸಿಬ್ಬಂದಿಗಳು ಹರಸಾಹಸ ಪಟ್ಟಿದ್ದಾರೆ. ಈ ಬಗ್ಗೆ ಸಾರ್ವಜನಿಕರು ಮಾತನಾಡಿದ್ದು ಹೀಗೆ.
ಸರ್, ಇದೇನು ಗ್ಯಾಸ್ ಪಾಸ್ಬುಕ್ ಅಪ್ಡೇಷನ್ ಅಂತ ಹೇಳ್ತಂದ್ರೆ ಕೆ ವೈ ಸಿ ಮಾಡ್ಬೇಕಂತೇಳಿ ಅದು. ಬಟ್ ನಮಗೆ ಬೇರೆ ಬೇರೆ ನಮ್ಮ ಮೆಸೇಜ್ ಕಳಿಸಿದ್ರು, ಏ ಇದು ಸಬ್ಸಿಡಿಗೋಸ್ಕರ ಡಿಸೆಂಬರ್ ತರ್ಟಿ ಫಸ್ಟ್ ಎಂಡು ಹಂಗೆ ಹಿಂಗೆ ಅಂತೇಳಿ ನಮ್ಗೆ ವಾಟ್ಸಪ್ಪಲ್ಲಿ ಯೂಟ್ಯೂಬಲ್ಲಿ ಮೆಸೇಜ್ ಬಂದಿದ್ದು. ಸೊ ಅದಕ್ಕೆ ನಾವು ಇಲ್ಲಿ ಬಂದು ಇಲ್ಲಿ ಕ್ಯೂ ಇದೆ. ಈ ಸಿಕ್ಕಾಪಟ್ಟೆ ಕ್ಯೂ ಅಲ್ಲಿ ಎಷ್ಟು ಮಾಡ್ಬೇಕಾಗತ್ತೆ ಸರ್? ಅದೇ ಅದೇ ಕೌಂಟ್ರ್ ಎರಡು ಅಥವಾ ಮೂರು ಕೌಂಟ್ರ್ ಆದರೆ ಬೇಗ ಬೇಗ ಫಾಸ್ಟಾಗಿ ಆಗುತ್ತೆ. ಒಂದೇ ಕೌಂಟ್ರ್ ಅಂದರೆ ಇಷ್ಟು ಜನಗಳನ್ನ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಇಡೀ ದಿನ ಕೆಲಸ ಕಾರ್ಯ ಬಿಟ್ಟು ನಾವು ಇದಕ್ಕಾಗಿ ಕಾಯ್ಕೊಂಡು ನಿಂತ್ಕೊಳ್ಬೇಕು. ಬಟ್ ಅವ್ರೇನು ಟೈಮ್ ಇಲ್ಲ ಇಲ್ಲ ಅಂತ ಹಾಕಿದ್ದಾರೆ, ನೋ ಲಾಸ್ಟ್ ಡೇಟ್ ಅಂತ ಹಾಕಿದ್ದಾರೆ. ಬಟ್ ಇಲ್ಲಿ ಬಂದಮೇಲೆ ಅದು ಗುರ್ತಾಗಿದೆ. ಸೊ ಅದು ಸ್ವಲ್ಪ ಪಬ್ಲಿಷ್ ಆಗಬೇಕು. ಆ್ಯಕ್ಚುಲಿ ಇದು ಟೈಮಿಂಗ್ ಇದಕ್ಕೆ ಎಷ್ಟು ಕೊನೆ ಇಲ್ಲ ಹಂಗೆ ಹಿಂಗೆ ಅನ್ನೋದು ಪಬ್ಲಿಷ್ ಆಗ್ಬೇಕು ಸ್ವಲ್ಪ ಗ್ಯಾಸ್ ಕಂಪನಿಯವ್ರ ಕಡೆಯಿಂದ.
ಹಾಂ ಹಾಂ
ಯಾಕಂದ್ರೆ ಇಲ್ಲಾಂದ್ರೆ ಮಿಸ್ಗೈಡ್ ಆಗ್ತದೆ. ಬರೀ ಯಾರ್ಯಾರೋ ಯೂಟ್ಯೂಬಲ್ಲಿ ಏನೇನೋ ಮೆಸೇಜ್ಗಳನ್ನ ಕೊಡ್ತಾರೆ, ಮತ್ತು ಇದೆಲ್ಲ ಆಗ್ಬಿಟ್ಟು ಎಲ್ಲರಿಗೂ ಮಿಸ್ಗೈಡ್ ಆಗಿಬಿಟ್ಟು ಜನಗಳೆಲ್ಲ ಗೊಂದಲಕ್ಕೆ ಬೀಳ್ಬೇಕಾಗ್ತದೆ.
ಎಸ್
ಸೊ ಆದಷ್ಟು ಇವ್ರು ಗ್ಯಾಸ್ ಕಂಪನಿಯವರು ಒಂದಲ್ಲ ಅಥವಾ ಎರಡು ಕೌಂಟರ್ ಮಾಡೋದು ಉತ್ತಮ ಆಗಿ ನಮಗೆ ಕಾಣಿಸ್ತಾ ಇದೆ.
ರಾಂಪುರ ಗ್ರಾಮದ ಲೋಟಸ್ ಆಸ್ಪತ್ರೆಯಲ್ಲಿ ಕಳೆದ ರಾತ್ರಿ ಗರ್ಭಿಣಿ ಮಹಿಳೆಯು ದಾಖಲಾಗಿದ್ದು, ವೈದ್ಯರ ನಿರ್ಲಕ್ಷ್ಯಕ್ಕೆ ತಾಯಿ ಮತ್ತು ಮಗು ಮೃತಪಟ್ಟಿದ್ದು ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ.
ಅಯ್ಯೋ ಶಿವ, ನನ್ ಮಗಳ ಜೀವನನೇ ತಿನ್ಬಿಟ್ರಲ್ಲಪ್ಪ, ಏನ್ ಮಾಡೋದು? ಅಯ್ಯೋ ಶಿವ.
ಡಾಕ್ಟ್ರ್ ಹೆಂಗ್ ಮಾಡಿದ್ರು ಸರ್, ಡಾಕ್ಟ್ರ್ ಹೆಂಗ್ ಮೋಸ ಮಾಡ್ಬಿಟ್ರು. ಅಯ್ಯೋ ಭಗವಂತ, ಅಪ್ಪ ನನ್ ಮಗಳು, ಅಯ್ಯೋ ದೇವ್ರೇ. ಅಲ್ಲಿ ballari ಹೋದವ್ರು ಕರ್ಸ್ಕೊಂಡು ವಾಪಸ್ ಕರ್ಸ್ಕೊಂಡ್ ಮಾಡ್ತೀವಂದ್ರು ಅದ್ನು ಟೈಮಿಗೆ ಮಾಡ್ದಲಯ್ಯ. ಅದು ಟೈಮ್ ಪಾಸ್ ಮಾಡಿ ಅದ್ ಏನ್ ಮಾಡಿದ್ರು ಏನೋ ಕಣ್ರಿ ಸರ್ ಗೊತ್ತಿಲ್ಲ, ಮೋಸ ಮಾಡ್ಬಿಟ್ಟಿದ್ದಾರೆ. ಅಯ್ಯೋ ನನ್ನ ಮಗಳು ಬಹಳ ಚೆನ್ನಾಗ ಫ್ರೀಯಾಗ ಮನೆಯಿಂದ ಬಂದ್ಲು, ಆಕೆ ಸೀರಿಯಸ್ ಆಗಿರಲಿಲ್ಲ ಏನೂ ಇಲ್ಲ, ಮನೆಯಿಂದ ಬಂದ್ಲು ಹಂಗೆ. ಅಯ್ಯೋ ಭಗವಂತ.
ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಸುಮಾರು ಮೂವತ್ತು ವರ್ಷದ ಪವಿತ್ರ ಆರು ತಿಂಗಳ ಗರ್ಭಿಣಿಯಾಗಿದ್ದು, ರಾಂಪುರ ಗ್ರಾಮದಲ್ಲಿರುವ ಲೋಟಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆಂದು ದಾಖಲಾಗಿದ್ದು, ಚಿಕಿತ್ಸೆ ನೀಡದೆ ವೈದ್ಯರು ನಿರ್ಲಕ್ಷ್ಯ ತೋರಿದ್ದರಿಂದ ಗರ್ಭಿಣಿ ಸಾವನ್ನಪ್ಪಿದ್ದಾಳೆ ಎಂದು ಪೋಷಕರು ಹಾಗೂ ಮೃತಳ ಗಂಡ ಆರೋಪಿಸಿದ್ದಾರೆ. ಇತ್ತ ಇರುವ ಒಬ್ಬ ಮಗಳನ್ನ ಕಳೆದುಕೊಂಡ ತಂದೆ ತಾಯಿಯ ಆಕ್ರಂದನ ಮುಗಿಲು ಮುಟ್ಟಿದೆ. ಸಕಾಲಕ್ಕೆ ಚಿಕಿತ್ಸೆ ನೀಡದೆ ವಿಳಂಬ ಮಾಡಿ ತಾಯಿ ಮತ್ತು ಮಗುವಿನ ಸಾವಿಗೆ ಕಾರಣರಾದ ವೈದ್ಯರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಎಂದು ಪೋಷಕರು ಒತ್ತಾಯಿಸಿದ್ದಾರೆ.
ಏಳು ಇಪ್ಪತ್ತಕ್ಕೆಲ್ಲ ನಾವು ballari ಯಿಂದ ವಾಪಸ್ ಬಂದಿದ್ದು ಸರ್. ಏಳು ಇಪ್ಪತ್ತಕ್ಕೆ ಅಡ್ಮಿಟ್ ಆಗಿದ್ದೀವಿ ಇಲ್ಲಿ ಹಾಸ್ಪಿಟ್ಲಲ್ಲಿ.
ರೆಗ್ಯುಲರ್ ಯಾವ ಹಾಸ್ಪಿಟಲ್ ತೋರಿಸಿದ್ವಿ?
ರೆಗ್ಯುಲರ್ ಸಹ ನಾವು ಚಿಕ್ಕಮಗಳೂರು ಡಿಸ್ಟಿಕ್ಕು ಅಲ್ಲಿ ತೋರಿಸ್ತಾ ಇದ್ದು. ಈಗ ಸಿಕ್ಸ್ ಮಂತ್ ಫಿಫ್ತ್ ಮ ಫೈವ್ ಮಂತ್ಸಿಗೆ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಅವ್ರು ಫಿಫ್ಟೀನ್ ಡೇಸಿಗೆ ಒಂದ್ಸತಿ ಬರೋಕೆ ಹೇಳಿದರು. ನಾವು ಫಿಫ್ಟೀನ್ ಡೇಸಿಗೆ ಒಂದ್ಸತಿ ಇಲ್ಲಿ ಜಾಬ್ ಮಾಡ್ತಾ ಇರೋದು, ಅಲ್ಲಿಗೆ ಹೋಗಿ ತೋರ್ಸೋಕ್ಕಾಗಲ್ಲ, ಜರ್ನಿ ಮಾಡಿದ್ರೆ ತೊಂದರೆ ಆಗುತ್ತೆ ಅಂದಿದ್ದಕ್ಕೆ ಇಲ್ಲೇ ಲೋಟಸ್ ಹಾಸ್ಪಿಟ್ಲ್ ಹತ್ರ ಇತ್ತಲ್ಲ, ಹಂಗಾಗಿ ನಾವು ಈ ಹಾಸ್ಪಿಟ್ಲನ್ನ ಕನ್ಸಲ್ಟ್ ಮಾಡೋಕ್ಕೆ ಟ್ರೈ ಮಾಡಿ ಮೋಸ ಮಾಡ್ಕೊಂಡಿದ್ದೀವಿ ಸರ್.
ನನ್ನ ಮೊಮ್ಮಗಳ ನೋಡ್ಕೊಂಡು ನಾವೇ ಸರ್, ನಮ್ಮ ಮನೆಯವರು ನಾವೇ. ಹಂಗಾಗಿ ನಾವು ಶನಿವಾರ ಬಂದಿದ್ದು ಬರ್ತಿದ್ವಿ, ಹೋಗಿದ್ದು. ಶನಿವಾರ ಬಂದು ಒಂದು ಎರಡು ದಿವಸ ಬಿಟ್ಟು ಹೋಗೋಣ ತಡಿ ಅಂತ ಅಳಮೈನು ಹೇಳಿದ್ರು, ಮಗಳು ಹೇಳಿದ್ರು ಇದ್ದು. ಆಮೇಲೆ ನಿನ್ನೆ ಏನಾಯ್ತು, ನಿನ್ನೆ ಬೆಳಗ್ಗೆ ಆರು ಗಂಟೆ ಬಸ್ಸಿಗೆ ಹೋಗೋಣ ಅಂತ ಹೊರಟಿ ಸರ್. ಅಪ್ಪ ಇವತ್ತು ಒಂದು ದಿವಸ ಇದ್ದು ಆರಾಮಾಗಿ ನಾವು ಹಾಸ್ಪಿಟ್ಲಿಗೆ ಹೋಗ್ಬರ್ತೀವಿ. ಸ್ಕ್ಯಾನಿಂಗ್ ಐತೆ, ಆಮೇಲೆ ಓದ್ಕೊಂಡ್ರಪ್ಪ ಎರಡೂವರೆ ಬಸ್ಗೆ ಅಂದ್ರು ಸರ್. ನಮಗೆ ಹನ್ನೆರಡುವರೆ ಈ ವಿಚಾರ ಗೊತ್ತಾಗಿ ನಾವು ನಿನ್ನೆ ದಿವಸದಿಂದ ಉಂಡೆ ಇಲ್ಲ ಸರ್, ಗಂಡ ಹೆಂಡ್ತೀವಿ. ಪಾಪಗೆ ಹಿಂಗೆ ಆತಲ್ಲ ಅಂತೇಳಿ ನಿನ್ನೆ ಸಳಮೈ ಹನ್ನೆರಡು ಗಂಟೆ ಫೋನ್ ಮಾಡಿದಿಂದ ಉಣ್ಣ ಕಟ್ಕೊಂಡರು ವಾಪಸ್ಸೇ ದಿವಸ. ನಿನ್ನೆ ಸುಂಡರದು ಬಿಟ್ಟರೆ ಬೆಳಗ್ಗೆ ಇರ್ತೀನಿ, ಇನ್ನೂ ಉಂಡಲ್ಲ ಸರ್ ನಾವು.
ಎಷ್ಟು ಜನ ಮಕ್ಕಳು?
ನನಗೊಂದು ಹೆಣ್ಣು ಒಂದು ಗಂಡು ಸ. ಈ ಕಿರಿಯಳು ಹಿರಿಯನೊಬ್ಬ ಮಗ, ಅವನು ಯಾಗಪ್ಪ ಸ ಮೂಕ
ಹ್ಞೂ ಹ್ಞೂ ಇವರು ಈಗ ಎಕ್ಸ್ಪೈರ್ಡ್ ಆಗಿರೋದು ಇವರು ಹೆಣ್ಣು.
ಯಾ ಮಗಳು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಗತಿ ನಿಧಿ ಯೋಜನೆ ಅಡಿಯಲ್ಲಿ ಸುಮಾರು ಎರಡ್ನೂರ ಮೂವತ್ತು ಕೋಟಿಯಷ್ಟು ಹಣ ಬ್ಯಾಂಕ್ ಮೂಲಕ ಸಾಲ ನೀಡಲಾಗಿದೆ ಎಂದು ballari ಜಿಲ್ಲಾ ಯೋಜನಾ ನಿರ್ದೇಶಕ ರೋಹಿತಾಕ್ಷ ತಿಳಿಸಿದರು. ballari ನಗರದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ballari ಜಿಲ್ಲಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾ ಯೋಜನಾ ನಿರ್ದೇಶಕ ರೋಹಿತಾಕ್ಷ, ballari ಜಿಲ್ಲೆಯ ವ್ಯಾಪ್ತಿಯಲ್ಲಿ ಟ್ರಸ್ಟ್ನ ವತಿಯಿಂದ ಮಾಡಲಾದ ಸಾಧನೆ ಬಗ್ಗೆ ಸವಿವರವಾಗಿ ತಿಳಿಸಿದರು.
ಕ್ಷೇತ್ರದ ಶ್ರೀ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸಿಕೊಂಡು ಪೂಜ್ಯರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡ್ತಾ, ಎರಡು ಸಾವಿರದ ಹದಿಮೂರಕ್ಕೆ ನಮ್ಮ ballari ಜಿಲ್ಲೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವಿಸ್ತರಣೆ ಆಗಿದ್ದು, ಇದೀಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಕಾಲಿ ಹಂತಕ್ಕೆ ವರ್ಷಕ್ಕೆ ಕಾಲಿಡ್ತಾ ಇದೆ. ಸುಮಾರು ಹತ್ತು ವರ್ಷದಲ್ಲಿ ಈ ಜಿಲ್ಲೆಯ ಎಲ್ಲ ಸಮಸ್ತ ಜನರು ನಮಗೆ ಜನಪ್ರತಿನಿಧಿಗಳಾಗಿರ್ಬೋದು, ಇಲಾಖೆಯವರಾಗಿರ್ಬೋದು, ಹಾಗೆ ಪತ್ರಿಕಾ ಮಿತ್ರರಿರ್ಬೋದು, ಸಮಾಜದ ಕಟ್ಟಕಡೆ ವ್ಯಕ್ತಿಗಳಾಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿರುವಂಥ ಊರಿನ ಗಣ್ಯರಿರ್ಬೋದು, ಪ್ರತಿಯೊಬ್ಬರು ಕೂಡ ಕ್ಷೇತ್ರದ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಅರ್ಥೈಸಿಕೊಂಡು ಅದಕ್ಕೆ ಪ್ರೋತ್ಸಾಹವನ್ನು ಮಾಡ್ತಾ ನಾವು ಈಗ ಹತ್ತನೇ ಹನ್ನೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸುಮಾರು ನಮ್ಮಲ್ಲಿ ಹದಿನಾರು ಸಾವಿರದ ಆರುನೂರ ಮೂವತ್ತು ಸಂಘಗಳು ನಮ್ಮ ಜಿಲ್ಲಾ ballari ಜಿಲ್ಲಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸುಮಾರು ಒಂದು ಲಕ್ಷದ ನಲವತ್ತೆರಡು ಸಾವಿರದಷ್ಟು ಸದಸ್ಯರು ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರು ಮುಖ್ಯವಾಗಿ ವಾರ ವಾರ ಉಳಿತಾಯವನ್ನು ಹೆಚ್ಚಿಸುವಂತಹ, ಉಳಿತಾಯ ಮನೋಭಾವನೆ ಹೆಚ್ಚಿಸುವಂತಹ ದೃಷ್ಟಿಯಿಂದ ಕನಿಷ್ಠ ಹತ್ತು ರೂಪಾಯಿಂದ ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡುವಂಥ ಕೆಲಸವನ್ನು ಮಾಡಿಸ್ ಮಾಡಿಸ್ತಾ ಇದ್ದೇವೆ. ಸರಿಸುಮಾರು ತೊಂಬತ್ಮೂರು ಕೋಟಿಯಷ್ಟು ಉಳಿತಾಯವನ್ನು ನಮ್ಮ ಜಿಲ್ಲೆಯಲ್ಲಿ ಉಳಿತಾಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದರೊಟ್ಟಿಗೆ ಸಾಲದ ಬಳಕೆ ಉತ್ಪಾದಕ ಉದ್ದೇಶಗಳಿಗೆ, ಅವರ ವೈಯಕ್ತಿಕ ಕೆಲಸ ಕನಸುಗಳನ್ನು ಅಭಿವೃದ್ಧಿಪಡಿಸುವಂಥ ದೃಷ್ಟಿಯಿಂದ ನಾವು ಪ್ರಗತಿ ನಿಧಿ ಅನ್ನುವಂಥ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಸಾಲದ ಬ್ಯಾಂಕ್ ಮೂಲಕ ಸಾಲವನ್ನು ಒದಗಿಸಿಕೊಡುವಂಥ ಕೆಲಸವನ್ನು ನಿರ್ಮಾಣ ಮಾಡಿದ್ದೇವೆ. ಈ ವರ್ಷ ಈಗಾಗಲೇ ಇನ್ನೂರ ಮೂವತ್ತು ಕೋಟಿಯಷ್ಟು ಸಾಲವನ್ನು ನಾವು ನಮ್ಮ ಸದಸ್ಯರಿಗೆ ವಿತರಣೆ ಮಾಡಿದ್ದೇವೆ. ಅವರಲ್ಲಿ ಸುಮಾರು ನಾಲ್ನೂರ ಮೂವತ್ತು ಕೋಟಿಯಷ್ಟು ಸಾಲವ ಸಾಲದ ಚಾಲ್ತಿ ಸಾಲವು ಅವರ ಕೈಯಲ್ಲಿದೆ. ಈ ಭಾಗದಲ್ಲಿ ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಬಿ ಸಿ ಆಗಿ ಕಾರ್ಯನಿರ್ವಹಿಸ್ತಾ ಸ್ವಸಹಾಯ ಸಂಘದವರಿಗೆ ಬ್ಯಾಂಕಿನ ಪ್ರಜೆ ವ್ಯವಹಾರಗಳನ್ನು ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನು ನಿರ್ಮಾಣ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಇದರೊಟ್ಟಿಗೆ ನಮ್ಮಲ್ಲಿ ಸಿ ಎಸ್ ಸಿ ಕಾರ್ಯಕ್ರಮ ಅಂತ ಹೇಳಿ ಕೇಂದ್ರ ಸರ್ಕಾರದ ಗ್ರಾಹಕರ ಸೇವಾ ಕೇಂದ್ರ ಅಂತ ಹೇಳುವಂಥದ್ದು ಸುಮಾರು ಇಲ್ಲಿ ನಮ್ಮಲ್ಲಿ ಇನ್ನೂರ ಎಪ್ಪತ್ತೊಂದು ಸೆಂಟರ್ಗಳು, ಸಿ ಎಸ್ ಸಿ ಸೆಂಟರ್ಗಳು ನಮ್ಮ ಜಿಲ್ಲೆ ವ್ಯಾಪ್ತಿಯಲ್ಲಿದೆ. ಸುಮಾರು ನಾವು ಆಯುಷ್ಮಾನ್ ಕಾರ್ಡ್ಗಳನ್ನು ಸುಮಾರು ಆ ಇಪ್ಪತ್ತೆಂಟು ಸಾವಿರದಷ್ಟು ನಾವು ಆಯುಷ್ಮಾನ್ ಕಾರ್ಡ್ಗಳನ್ನು ಮಾಡಿದ್ದೇವೆ. ಈ ಶ್ರಮ್ ಕಾರ್ಡ್ಗಳನ್ನು ಹನ್ನೊಂದು ಸಾವಿರದ ಎರಡರಷ್ಟು ಈ ವರ್ಷ ನಾವು ಮಾಡಿದ್ದೇವೆ. ಹಾಗೆ ಪಾನ್ ಕಾರ್ಡ್ ಆ ಸುಮಾರು ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತೊಂದರಷ್ಟು ಮಾಡಿದ್ದೇವೆ. ಹೀಗೆ ಅನೇಕ ಕಾರ್ಯಕ್ರಮಗಳು ಸಿ ಎಸ್ ಸಿ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ನಮ್ಮ ಜನಜಾಗೃತಿ ಕಾರ್ಯಕ್ರಮಗಳು, ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕನ್ನುವಂಥ ದೃಷ್ಟಿಯಲ್ಲಿ ಆ ಮದ್ಯಪಾನ ಅನ್ನುವಂತಹ ಮುಕ್ತವಾಗಿ ನಿರ್ಮಾಣ ಮಾಡ್ಬೇಕಂತೇಳಿ ಮದ್ಯವರ್ಜನ ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಶಾಲಾ ಕಾಲೇಜುಗಳಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಅಂತ ಹೇಳಿ, ಅಂದ್ರೆ ಮಾದಕ ವಸ್ತುಗಳಿಗೆ ಬಲಿ ಬೀಳದ ಹಾಗೆ ಅದಕ್ಕೆ ಎಚ್ಚರಿಕೆ ಕೊಡುವಂತ ಜಾಗೃತಿ ಮೂಡಿಸುವಂತ ಕೆಲಸ ಆ ನಮ್ಮ ಕಡೆಯಿಂದ ಆಗುತ್ತಾ ಇದೆ. ಅದರ ಒಟ್ಟಿಗೆ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತೆ, ಸುಮಾರು ಈ ವರ್ಷ ಮುನ್ನೂರ ಅರವತ್ತೆರಡು ದೇವಸ್ಥಾನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸ್ವಸಹಾಯ ಸಂಘದವರ ನೇತೃತ್ವದಲ್ಲಿ ಆ ಅಲ್ಲಿ ಊರಿನ ಸಂಘ ಊರಿನ ಎಲ್ಲ ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಶ್ರದ್ಧಾ ಕೇಂದ್ರಗಳ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೇವೆ. ಆ ಈ ರೀತಿ ಆ ಹಾಗೆ ನಮ್ಮೂರು ನಮ್ಮ ಕೆರೆ ಅನ್ನುವಂಥದ್ದು ಸುಮಾರು ಎಂಟು ಕಡೆಗಳಲ್ಲಿ ನಮ್ಮೂರು ನಮ್ಮ ಕೆರೆ ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಆ ಕೆರೆ ಹೂಳೆತ್ತುವಂತ ಕೆಲಸವನ್ನು ನಿರ್ಮಾಣ ಮಾಡಿ ಸಮಾಜಕ್ಕೆ ಮತ್ತೆ ಜನರಿಗೆ ಅರ್ಪಣೆ ಮಾಡುವಂತ ಕೆಲಸವನ್ನು ನಿರ್ಮಾಣ ಮಾಡಿದೆ. ಹಾಗೆ ಇದರೊಟ್ಟಿಗೆ ನಿರ್ಗತಿಕರ ಮಾಸಾಶನ, ಆ ಕಷ್ಟ ಕಷ್ಟದಲ್ಲಿರುವಂತಹ ವೃದ್ಧ ವೃದ್ಧರು ಏನಿದ್ದಾರೆ, ಯಾರು ನೋಡಿಕೊಳ್ಳದಂತಹ ವೃದ್ಧರಿದ್ದಾರೆ, ಅವರಿಗೆ ಕ್ಷೇತ್ರದ ವತಿಯಿಂದ ಸುಮಾರು ಏಳ್ನೂರ ಐವತ್ತರಿಂದ ಒಂದು ಸಾವಿರದವರೆಗೆ ಆ ಪ್ರತಿ ತಿಂಗಳು ಅವರಿಗೆ ಮಾಸಾಶನ ಕೊಡುವಂತ ಕೆಲಸ, ಅದ್ರ ಒಟ್ಟಿಗೆ ಅವರಿಗೆ ಪೌಷ್ಟಿಕ ಆಹಾರದ ಕೊರತೆ ಇದ್ರೆ ಅವರಿಗೆ ಪೌಷ್ಟಿಕ ಆಹಾರದ ಒದಗಿಸಿಕೊಡುವಂತ ಕೆಲಸ, ಅವರ ಮನೆ ಏನಾದರೂ ಬೀಳುವ ಹಂತದಲ್ಲಿ ಇದೆ ಅಂತ ಆದ್ರೆ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಊರಿನವರು ಸರಿಕಾರ ಕೊಟ್ರೆ ಅಲ್ಲಿ ವಾತ್ಸಲ್ಯ ಮನೆ ನಿರ್ಮಾಣ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹೀಗೆ ಅನೇಕ ಕಾರ್ಯಕ್ರಮಗಳು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ನಮ್ಮೆಲ್ಲರ ನಿಮ್ಮೆಲ್ಲರ ಸಹಕಾರದಲ್ಲಿ ನಡೀತಾ ಇದೆ. ಈ ವರ್ಷವೂ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಆಶಿಸ್ತಾ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ನಿರಂತರ ಎಂಬ ಮಾಸಿಕ ಪತ್ರಿಕೆಯ ನೂತನ ಸಂಚಿಕೆಯನ್ನು ಸಹ ಬಿಡುಗಡೆ ಮಾಡಲಾಯಿತು. ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಮೊಳಕಾಲ್ಮೂರು ವೃತ್ತ ನಿರೀಕ್ಷಕ ವಸಂತ್ ಕುಮಾರ್ ಅಸೊಂಡಿ ಕರೆ ನೀಡಿದರು. ಮೊಳಕಾಲ್ಮೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಮೊಳಕಾಲ್ಮೂರು ಪೊಲೀಸ್ ಇಲಾಖೆ, ತಾಲೂಕು ಆಡಳಿತ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ವೃತ್ತ ನಿರೀಕ್ಷಕ ವಸಂತ್ ಕುಮಾರ್ ಅಸೊಂಡಿ, ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡಿದ್ದಲ್ಲಿ ನೆಮ್ಮದಿಯ ಜೀವನ, ಶಾಂತಿ ನಿರ್ಮಿತ ಸಮಾಜ ಕಟ್ಟಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಪೊಲೀಸ್ ಇಲಾಖೆಯವರು ಕೂಡ ಇದು ನಿಮ್ಗೆ ಹೇಳೋದಿಷ್ಟೇ, ಶಾಂತಿಯಿಂದ ಶಾಂತಿ ಕಾಪಾಡಬೇಕು, ಶಾಂತಿಯಿಂದ ಇರಬೇಕು. ಯಾವುದೇ ಕೋಮು ಗಲಭೆ ಆಗಲಿ, ಯಾವುದೇ ಗಲಾಟೆಗಳಾಗ್ಲಿ, ಯಾವುದೇ ಅಪರಾಧಗಳನ್ನಾಗ್ಲಿ ಮಾಡಬಾರ್ದು. ಮತ್ತು ಈ ರೀತಿ ಮಾಡುವವರ ಬಗ್ಗೆ ನಿಮ್ಗೇನಾದ್ರೂ ಕಂಡು ಬಂದ್ರೆ ನೀವು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಅದು ಒಂದು ಕೂಡ ನಿಮ್ಮ ಶಾಂತಿ ಮಾರ್ಗನ ಶಾಂತಿ ಕಾಪಾಡಲಿಕ್ಕೆ ಮಾಡುವಂತ ಸಹಾಯ. ಪೊಲೀಸ್ ಇಲಾಖೆ ಯಾವಾಗಲೂ ಸನ್ನದ್ಧವಾಗಿದೆ. ನೀವು ಯಾವುದೇ ರೀತಿ ಈ ಸಮಾಜಘಾತಕ ಚಟುವಟಿಕೆಗಳು ಚಟುವಟಿಕೆಗಳು ಮತ್ತು ಸಮಾಜಕ್ಕೆ ಶಾಂತಿ ಭಂಗ ಉಂಟು ಮಾಡುವಂತ ವ್ಯಕ್ತಿಗಳ ಬಗ್ಗೆ ನೀವು ನಮ್ಮ ಬಿ ಪೊಲೀಸ್ ಮತ್ತು ನಮ್ಮ ಪೊಲೀಸ್ ಇಲಾಖೆ ಠಾಣೆಗೆ ನೀವು ಮಾಹಿತಿ ನೀಡಿದ್ದಲ್ಲಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಂಡು ಶಾಂತಿ ಕಾಪಾಡೋಕೆ ನಾವು ಏನು ಕ್ರಮ ಕೈಗೊಳ್ಬೇಕಾಗುತ್ತೆ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಇನ್ನೊಂದು ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಈ ಏನು ಇತ್ತೀಚಿನ ದಿನದಲ್ಲಿ ಈ ನಮ್ಮ ಜಿಲ್ಲೆಯನ್ನು ಮಾದಕ ವಸ್ತು ಮುಕ್ತ ಜಿಲ್ಲೆಯನ್ನು ಮಾಡಲಿಕ್ಕೆ ನಮ್ಮ ಎಸ್ ಪಿ ಸಾಹೇಬರಂತ ಶ್ರೀ ಧರ್ಮೇಂದ್ರ ಕುಮಾರ್ ಮೀನಾ ಸಾಹೇಬರು ಪಣತೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲಾದ್ರೂ ಗಾಂಜಾ, ಅಫೀಮ್ ಬೇರೆ ವಿಚಾರವಾಗಿ ಏನಾದ್ರೂ ಕಂಡು ಬಂದ್ರೆ ನಮ್ಮ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕಂತ ಕೇಳ್ಕೊಳ್ತಾ.
ಇದೇ ವೇಳೆ ತಹಶೀಲ್ದಾರ್ ಎಂವಿ ರೂಪಾ ಮಾತನಾಡಿ, ಭಾರತ ದೇಶವು ಸರ್ವಧರ್ಮ ಸಮ್ಮಿಲನವಾಗಿದ್ದು ಶಾಂತಿಯ ತೋಟವಾಗಿದೆ. ಧರ್ಮೋ ರಕ್ಷಿತಾ ರಕ್ಷಿತಃ ಎನ್ನುವಂತೆ ಎಲ್ಲ ಧರ್ಮ ಗ್ರಂಥಗಳು ಹೇಳುವುದು ಒಂದೇ ಶಾಂತಿ.
ಯಾವ ಸಮಾಜದಲ್ಲಿ ನೆಮ್ಮದಿ ಇರುತ್ತದೆ ಅಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ತಿಳಿಸಿದರು. ದಾವಣಗೆರೆ ಜಿಲ್ಲೆಯ ಭತ್ತ ಮತ್ತು ಅಡಿಕೆ ಬೆಳೆಗಾರರಿಗೆ ಭದ್ರಾ ಅಣೆಕಟ್ಟಿನಿಂದ ನೀರನ್ನ ಬಿಡುಗಡೆ ಮಾಡಲು ಆಮ್ ಆದ್ಮಿ ಪಕ್ಷ ಒತ್ತಾಯ ಮಾಡಿದೆ. ಹರಿಹರ ನಗರದ ಪ್ರೆಸ್ ಕ್ಲಬ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಆಮ್ ಆದ್ಮಿ ಪಕ್ಷದ ಮುಖಂಡರು, ದಾವಣಗೆರೆ ಜಿಲ್ಲೆಯ ಭತ್ತ ಮತ್ತು ಅಡಿಕೆ ಬೆಳೆಗಾರರು ತಮ್ಮ ಭೂಮಿಯನ್ನ ಉಳುಮೆ ಮಾಡಲು ನೀರಿನ ಕೊರತೆ ಎದುರಿಸುತ್ತಿದ್ದು, ಸರ್ಕಾರವು ಭದ್ರಾ ಅಣೆಕಟ್ಟಿನಿಂದ ನೀರನ್ನ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿದರು.
ನಮ್ಮ ಕರ್ನಾಟಕದ ಅದೃಷ್ಟದಿಂದ ಮಾರ್ಚ್ ಫೆಬ್ರವರಿಯಲ್ಲಿ ಮಳೆಗಾಲ ಬಂದು ಮತ್ತು ಡ್ಯಾಮ್ ತುಂಬೋದು ಯಾರಿಗೂ ಗೊತ್ತಿರಲ್ಲ. ಅದಕ್ಕೆ ಇರುವ ನೀರನ್ನು ರೈತರಿಗೆ ಒಂದು ಬೆಳೆಯನ್ನು ಬೆಳೆದು ನಮ್ಮ ಕರ್ನಾಟಕದ ಅಭಿವೃದ್ಧಿಯ ಪಥದಲ್ಲಿ ಸಾಗಿಸಲು ರೈತರ ಪಾತ್ರ ಅಷ್ಟೇ ಮುಖ್ಯವಾಗಿದೆ. ಅದಕ್ಕೋಸ್ಕರ ನಾವು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಈ ಕಾಡಾ ಇಲಾಖೆಗಳು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಆದಷ್ಟು ಬೇಗನೆ ರೈತರಿಗೆ ನೀರು ಕೊಟ್ಟು ಏನು ಈ ಬೆಳೆಯನ್ನು ಬೆಳೆಯಲು ಅನುಕೂಲ ಮಾಡಿಕೊಡ್ಬೇಕಂತ ನಾವು ಈ ಆಮ್ ಆದ್ಮಿ ಪಕ್ಷದ ಘಟಕದ ವತಿಯಿಂದ ನಾವು ಇಂದಿನ ತಹಸೀಲ್ದಾರ್ಗೆ ಮನವಿ ಕೊಡ್ತಾ ಇದ್ದೀವಿ. ಅವ್ರ ಮುಖಾಂತರ ಎಲ್ಲ ಅಧಿಕಾರಿಗಳಿಗೆ ಮನವಿ ಮುಟ್ಟಿಸ್ತಾ ಇದ್ದೀವಿ. ತಮಗೆ.
ಈಗ ಡ್ಯಾಮಲ್ಲಿ ಈಗ ಮಳೆ ಇಲ್ಲ ಅಂತ ಹೇಳಿ ಗೊತ್ತಿದೆ ಎಲ್ಲರಿಗೂ. ಇರೋ ನೀರನ್ನು ಸರ್ಕಾರ ಸೂಕ್ತವಾಗಿ ಒಂದು ಕುಡಿಯೋದಕ್ಕೆ ಎಷ್ಟು ಬೇಕು, ಅಡಿಕೆ ತೋಟಕ್ಕೆ ಎಷ್ಟು ಬೇಕು, ಭತ್ತಗಳಿಗೆ ಎಷ್ಟು ಬೇಕು ಅನ್ನೋದನ್ನು ಕರೆಕ್ಟಾಗಿ ಲೆಕ್ಕ ಮಾಡಿಕೊಂಡು ನೀರನ್ನು ಬಿಡ ಬಿಡಬೇಕು. ಬಿಟ್ಟು ರೈತರಿಗೆ ಅನುಕೂಲ ಮಾಡಬೇಕು. ಬರೀ ನೀರಿಲ್ಲ, ಮಳೆ ಬಂದಿಲ್ಲ ಅನ್ನೋದಕ್ಕೆ ಗೂಬೆ ಕೂರಿಸ್ಕೊಂತ ಇವರು ರೈತರಿಗೆ ತೊಂದರೆ ಮಾಡಬಾರ್ದು. ಯಾಕಂದರೆ ಭತ್ತ ಬೆಳೆಯೋರು ಜೀವನ ಮಾಡಬೇಕು, ಅಡಿಕೆದವರು ಜೀವನ ಮಾಡಬೇಕು, ಎಲ್ಲರೂ ಜೀವನ ಮಾಡಬೇಕು.
ಕರ್ನಾಟಕದಲ್ಲಿ ರೂಪಿಸಲಿರುವ ನೂತನ ಶಿಕ್ಷಣ ನೀತಿಗೆ ಸಂಬಂಧಿಸಿದಂತೆ ಸಮೀಕ್ಷೆ ನಡೆಸಿ ರಾಜ್ಯ ವ್ಯಾಪ್ತಿಯಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಉಪನ್ಯಾಸಕರುಗಳ ಅಭಿಪ್ರಾಯ ಸಂಗ್ರಹಿಸಲಾಗಿದೆ ಎಂದು ಎಐಡಿಎಸ್ಒ ಮುಖಂಡರು ತಿಳಿಸಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಎಐಡಿಎಸ್ಒ ಮುಖಂಡರು, ಕೇಂದ್ರದ ಶಿಕ್ಷಣ ನೀತಿಯನ್ನ ರದ್ದುಗೊಳಿಸಿ ರಾಜ್ಯದ ನೂತನ ಶಿಕ್ಷಣ ನೀತಿಯನ್ನ ಪ್ರಾರಂಭಿಸಲು ಮುಂದಾದ ಸರ್ಕಾರದ ತೀರ್ಮಾನಕ್ಕೆ ಅನುಕೂಲವಾಗುವಂತೆ ಶಿಕ್ಷಣ ನೀತಿಗೆ ಸಂಬಂಧಿಸಿದಂತೆ ಒಂಬತ್ತು ಪ್ರಶ್ನೆಗಳನ್ನಿಡಿದು ಸಮೀಕ್ಷೆ ನಡೆಸಲಾಗಿದೆ ಎಂದು ತಿಳಿಸಿದರು.
ಇವತ್ತು A I D S O ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ಕರ್ನಾಟಕದಾದ್ಯಂತ ನಾವೊಂದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಗೆ ಎಲ್ಲ ಲೆಕ್ಚರ್ಸ್ಗಳು, ಪ್ರಿನ್ಸಿಪಾಲ್ಗಳಿಂದ ಒಂದು ಶಿಕ್ಷಣ ನೀತಿ ಬಗ್ಗೆ ಹೆಂಗಿರಬೇಕು ಅನ್ನೋದು ಒಂದು ಸರ್ವೇನ ಮಾಡಿ ಇವತ್ತು ನಾವು ಇಡೀ ಕರ್ನಾಟಕದಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಇಡೀ ಕರ್ನಾಟಕದಾದ್ಯಂತ ಇಪ್ಪತ್ತ್ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಪೋಷಕರು ಇದರಲ್ಲಿ ಈ ಒಂದು ಟೀಚರ್ಸ್ಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾವು ರೀಚ್ ಆಗಿರೋದು ಒಂದು ಹತ್ತು ಯೂನಿವರ್ಸಿಟಿಗಳನ್ನು ರೀಚ್ ಆಗಿದ್ದೀವಿ, ಎಂಬತ್ತೆರಡು ಡಿಗ್ರಿ ಕಾಲೇಜ್ಗಳನ್ನು ರೀಚ್ ಆಗಿದ್ದೀವಿ, ಹಾಗೆ ಹದಿನೈದಕ್ಕಿಂತ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜು ಹಾಗೆ ಹಾಸ್ಟೆಲ್ಗಳನ್ನು ರೀಚ್ ಆಗಿದ್ದೀವಿ. ಸೊ ಇವತ್ತು ಇಷ್ಟು ಕಾಲೇಜ್ಗಳಲ್ಲಿ ಒಂದು ವಿದ್ಯಾರ್ಥಿಗಳ ಅಭಿಪ್ರಾಯ ಹೆಂಗಿದೆ ಅಂದರೆ, ಎಜುಕೇಷನ್ನು ಅಲ್ಟಿಮೇಟ್ಲಿ ಸರ್ಕಾರದ ಜವಾಬ್ದಾರಿ ಆಗಬೇಕು ಅನ್ನೋ ಒಂದು ವಿಷಯನೇ ಎತ್ತಿ ಹೇಳಿದ್ದಾರೆ. ಎಲ್ಲ ಒಂದು ವಿಚಾರದಲ್ಲೂ ಕೂಡ ಸರ್ಕಾರನೇ ಜವಾಬ್ದಾರಿ ತಗೊಂಡು ಆ ಒಂದು ಶಿಕ್ಷಣನ ನೀತಿಯನ್ನ, ಒಂದು ಜನಪರವಾದಂಥ ಶಿಕ್ಷಣ ನೀತಿ, ವಿದ್ಯಾರ್ಥಿಗಳ ಪರವಾದಂಥ ಶಿಕ್ಷಣ ನೀತಿನ ರೂಪಿಸಬೇಕು ಅನ್ನೋದು ಈ ಒಂದು ಅಭಿಪ್ರಾಯ ಸಂಗ್ರಹಣದಲ್ಲಿ ನಮಗೆ ತಿಳಿದು ಬಂದಿದೆ. ಸೊ ನಾವು ಇದನ್ನ ಇಟ್ಕೊಂಡು ಇವತ್ತು ಇಡೀ ರಾಜ್ಯದಾದ್ಯಂತ ಎಲ್ಲ ಒಂದು ಶಿಕ್ಷಣ ಇಲಾಖೆಗಳಿಗೆ ಮತ್ತೆ ನಮ್ಮ ಏನು ಹೊಸದಾಗಿ ಒಂದು ಶಿಕ್ಷಣ ಸಮಿತಿನ ರಚನೆ ಮಾಡಿದೆ ಸರ್ಕಾರ, ಈ ಒಂದು ಶಿಕ್ಷಣ ಸಮಿತಿಗೂ ಕೂಡ ನಮ್ಮ ಒಂದು ಅಭಿಪ್ರಾಯ ಸಂಗ್ರಹಣದ ಏನು ಸರ್ವೆ ಇದೆ ಅದನ್ನು ನಾವು ಇವತ್ತು ಕಳಿಸ್ತಾ ಇದ್ದೀವಿ.
ಇವತ್ತು A I D S O ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ರಾಜ್ಯದಲ್ಲಿ ಏನು ಎನ್ ಇ ಪಿನ ಸರ್ಕಾರ ವಾಪಸ್ ತಕ್ಕೊಂಡಿದ್ದಾರೆ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಶಿಕ್ಷಣ ನೀತಿ ತರ್ತೇವೆ ಅಂತೇಳಿ ಸರ್ಕಾರ ಇವತ್ತೇನು ಸಮಿತಿನ ರಚನೆ ಮಾಡಿಬಿಟ್ಟು ಎಲ್ಲರ ಅಭಿಪ್ರಾಯನ ಸಂಗ್ರಹ ಮಾಡ್ತಾ ಇದೆ. ಏನು ರಾಜ್ಯದ ನಾಲ್ಕು ಕಂದಾಯ ಇಲಾಖೆಗಳಲ್ಲಿ ಅಥವಾ ಏನು ಜಿಲ್ಲೆಗಳಲ್ಲಿ ಯೂನಿವರ್ಸಿಟಿಯಲ್ಲಿ ಮೀಟಿಂಗ್ ಆದಾಗ ನಮ್ಮ A I D S O ಸಂಘಟನೆಯಿಂದ ನಾವೆಲ್ಲರೂ ಹೋಗಿ ನಮ್ಮ ಜನಪರ ಶಿಕ್ಷಣ ನೀತಿ ಅಂದರೆ ಯಾವ ಥರ ಇರ್ಬೇಕಂತೇಳಿ ತಿಳಿಸಿದ್ವಿ. ಅದೇ ರೀತಿ ಈಗ ಅಭಿಪ್ರಾಯನೂ ಸಂಗ್ರಹ ಮಾಡಿ ಕೇಳಿದ್ದಾರೆ. ಅಭಿಪ್ರಾಯ ಅಭಿಪ್ರಾಯ ಸಂಗ್ರಹನೂ ಮಾಡಿಬಿಟ್ಟು ಇಡೀ ರಾಜ್ಯದಲ್ಲಿ ಇಪ್ಪತ್ತ್ಮೂರು ಸಾವಿರಕ್ಕೆ ಹೆಚ್ಚು ವಿದ್ಯಾರ್ಥಿಗಳು, ಪೋಷಕರು, ಲೆಕ್ಚರರ್ಸು, ಟೀಚರ್ಸು, ಪ್ರಿನ್ಸಿಪಲ್ಸು ಎಲ್ಲರೂ ಭಾಗವಹಿಸಿ ಒಂದು ಜನಪರ ಶಿಕ್ಷಣ ನೀತಿ ಅಂದರೆ ಯಾವ ಥರ ಇರ್ಬೇಕಂತೇಳಿ ಅಭಿಪ್ರಾಯನ ಕೊಟ್ಟಿದ್ದಾರೆ. ಮುಖ್ಯವಾಗಿ ಎಲ್ಲರ ಜನರ ಅಭಿಪ್ರಾಯ ಏನಂತಂದರೆ ಇವತ್ತು ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ಸರ್ಕಾರ ವಹಿಸ್ಕೊಳ್ಬೇಕನ್ನೋದು. ಅದೇ ರೀತಿ ಇವತ್ತು ನಾಲ್ಕು ವರ್ಷ ಪದವಿ ಅಧ್ಯಯನ ಏನು ತರ್ತಾ ಇದ್ದಾರೆ, ಎನ್ ಇ ಪಿಯಲ್ಲಿ ಇತ್ತು, ಅದೇ ರೀತಿ ಎಸ್ ಸಿ ಪಿಯಲ್ಲಿ ಬರಬಾರ್ದು, ಸೊ ಮೂರೇ ತ್ರೀ ಇಯರ್ಸ್ ಕೋರ್ಸ್ ಡಿಗ್ರಿನೇ ಇರಬೇಕನ್ನೋದು ಈ ಥರ. ಅದೇ ರೀತಿ ಮುಖ್ಯವಾಗಿ ಏನಂದರೆ ಶಿಕ್ಷಣದಲ್ಲಿ ವ್ಯಾಲ್ಯೂಸ್ ಬರಬೇಕು, ಮೌಲ್ಯಗಳು ಬರಬೇಕನ್ನೋ ನಿಟ್ಟಿನಲ್ಲಿ ಮಹಾನ್ ವ್ಯಕ್ತಿಗಳ ವಿಚಾರ ಟೆಕ್ಸ್ಟ್ ಬುಕ್ಗಳಲ್ಲಿ ಬರಬೇಕನ್ನೋದು ಅಭಿಪ್ರಾಯನ ಎಲ್ಲರೂ ತೋರಿಸ್ಕೊಟ್ಟಿದ್ದಾರೆ. ಆ ಒಂದು ಅಭಿಪ್ರಾಯನ ಸಮೀಕ್ಷೆನ ಅಭಿಪ್ರಾಯ ಸಮ ಸಂದರ್ಭಂಗೆ ಇವತ್ತು ಎ I D S ಇಂದ ನಾವು ಸರ್ಕಾರದ ಏನು ಸಮೀಕ್ಷೆಯ ಮಾಡಿಬಿಟ್ಟು ಸಮಿತಿ ಇದೆ, ಆ ಸಮಿತಿಗೆ ಸಲ್ಲಿಸ್ತಾ ಇದ್ವಿ, ವರದಿ ಬಿಡುಗಡೆ ಮಾಡಿದ್ವಿ ಇವತ್ತು ಎ I D S ಇಂದ. ಸೊ ಇಲ್ಲಿ ಈ ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀವಿ.
ವಿನಯ ಮಾರ್ಗ ಟ್ರಸ್ಟ್ ವತಿಯಿಂದ ಜನವರಿ ಹನ್ನೆರಡರವರೆಗೆ ದಾವಣಗೆರೆಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಹಳ್ಳಿಗಳಲ್ಲಿ ವಿನಯ ನಡಿಗೆ ಹಳ್ಳಿ ಕಡೆಗೆ ಎಂಬ ವಿನೂತನ ಕಾರ್ಯಕ್ರಮವನ್ನ ನಡೆಸಲಾಗುತ್ತಿದೆ ಎಂದು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ವಿನಯ್ ಕುಮಾರ್ ಅವರು ತಿಳಿಸಿದ್ದಾರೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪ್ರಬಲ ಟಿಕೆಟ್ ಆಕಾಂಕ್ಷಿ ಟಿಜಿ ವಿನಯ್ ಕುಮಾರ್ ಮಾತನಾಡಿ, ಲೋಕಸಭಾ ಚುನಾವಣೆ ಹತ್ತಿರ ಬರುತ್ತಿರುವ ಹಿನ್ನೆಲೆಯಲ್ಲಿ ವಿನಯ ಮಾರ್ಗ ಟ್ರಸ್ಟ್ನ ವತಿಯಿಂದ ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಸಮಸ್ಯೆ ಅರಿಯುವ ನಿಟ್ಟಿನಲ್ಲಿ ವಿನಯ ನಡಿಗೆ ಹಳ್ಳಿ ಕಡೆಗೆ ಎಂಬ ಕಾರ್ಯಕ್ರಮ ನಡೆಸುತ್ತಿರುವುದಾಗಿ ತಿಳಿಸಿದರು.
ಇದ್ದಾನೆ. ಸೊ ನಾಳೆ ಎಂ ಪಿ ಆದಾಗ ಅವನ್ನ ಆ, ಏನಂತೀರಿ, ವೇಗದಲ್ಲಿ ಕಂಪ್ಲೀಟ್ ಮಾಡೋದಕ್ಕೆ ಏನೇನು ಮೆಜರ್ಸ್ ತಗೋಬಹುದು ಅಂತಂದು ಈಗ ಅವನ್ನ ಸಿದ್ಧತೆ ನಡೆಸ್ತಾ ಇದೀವಿ. ಸೊ ಹೀಗೆ ಹಳ್ಳಿ ಹಳ್ಳಿಗೂ ಸಾಗ್ತಾ ಇದೆ. ಹೋದ್ ಕಡೆ ಎಲ್ಲ ಅಭೂತಪೂರ್ವ ರೆಸ್ಪಾನ್ಸ್ ಸಿಗ್ತಾ ಇದೆ. Response is very good. ಸುಮಾರು ಒಂದು ಚಿಕ್ಕ ಹಳ್ಳಿನಲ್ಲೂ ಒಂದು ನೂರು ಜನ ಸ್ವಯಂ ಪ್ರೇರಿತರಾಗಿ ಬರ್ತಾರೆ. ದೊಡ್ಡ ಹಳ್ಳಿನಲ್ಲಿ ಸಾವಿರ ತನಕನೂ ಜನ ಸೇರ್ತಾರೆ. ಮೊನ್ನೆ ಹುಲಿಕಟ್ಟೆ ಅಂತಂದು ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ಜನ ಸೇರಿದ್ರು ಒಂದು ಫಂಕ್ಷನ್ಗೆ. ಫಂಕ್ಷನ್ ಅಲ್ಲ ಅದು, ನಾವ್ ಹಿಂಗ್ ಹೋದಾಗ ಮೈಕ್ ಹಿಡ್ಕಂತೀವಿ, ಜನ ಹಿಂಗ್ ಬಂದ್ಬಿಡ್ತಾರೆ, ವಿನಯ್ ಕುಮಾರ್ ಬಂದಿದ್ದಾರೆ ಅಂತಂದು. ಆ, ರೆಸ್ಪಾನ್ಸ್ is very good ಎಲ್ಲ ಕಡೆ ಹೋದಲ್ಲೆಲ್ಲ. ಅದು ನಾಳೆ ಏನು ಚಿಕ್ಕಬಿದ್ರಿ ಸಾರಥಿಯಿಂದ ಶುರು ಆಗುತ್ತೆ ಹರಿಹರ ಕ್ಷೇತ್ರದಲ್ಲಿ. ಸುಮಾರು ಮೂರು ದಿನ ಮೂರು ದಿನ ಹರಿಹರ ಕ್ಷೇತ್ರದಲ್ಲಿ ಸುಮಾರು ಒಂದು ಮೂವತ್ತು ಹಳ್ಳಿ, ಇಪ್ಪತ್ತೆಂಟರಿಂದ ಮೂವತ್ತು ಹಳ್ಳಿ ಮೂಲಕ ಹಾದೋಗಿ ನಂತರ ಹೊನ್ನಾಳಿ ಎಂಟ್ರಾಗುತ್ತೆ. ಎಕ್ನಹಳ್ಳಿ ಕಡೆಯಿಂದ ಹೊನ್ನಾಳಿ ಎಂಟ್ರಾಗುತ್ತೆ. ಅಲ್ಲಿ ಮೂರು ದಿನ ಆದಮೇಲೆ ಚನ್ನಗಿರಿನಲ್ಲಿ ಐದು ದಿನ ಇರ್ತದೆ. ಆಮೇಲೆ ಮಾಯಕೊಂಡದಲ್ಲಿ ನಾಲ್ಕು ದಿನ. ಆಮೇಲೆ ದಾವಣಗೆರೆ ಉತ್ತರ ದಕ್ಷಿಣ ಕೇವಲ ಹಳ್ಳಿಗಳು, ಸಿಟಿ ಒಳಗೆ ಬರೋದಿಲ್ಲ ನಾವು. ಅದಡಿಯಲ್ಲಿ ಸಮಾರೋಪ ಸಮಾರಂಭ ಮಾಡೋ ಒಂದು ಚಿಂತನೆ ಇದೆ. ಇದಿಷ್ಟು ನಮ್ಮ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.